ಹೆಡ್ ಮಾಸ್ಟರ್ ಮತ್ತೆ ಕನ್ಮೂರಿ ಸರ ಬೇಕಾ ಬೇಡ್ರಿ ನಿಮ್ಗೆಲ್ಲರಿಗೂ?
ನಮಸ್ಕಾರ ವೀಕ್ಷಕರೇ, MB ನ್ಯೂಸ್ಗೆ ನಿಮಗೆಲ್ಲರಿಗೂ ಸ್ವಾಗತ.
ಬೇಡ. ಬೇಡ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಎಡವಟ್ಟಿನಿಂದ ಅಮಾಯಕ ಶಿಕ್ಷಕಿ ಬಲಿ, ವಿನಾಕಾರಣ
ಇವರ ಬೇಕೋದಿಲ್ಲ ನಿಮ್ಗೆಲ್ಲರಿಗೂ?
ಯಾರು ಮಾತಾಡೋ ಮಾತಾಡ್ರಿ.
ಅಮಾನತಿಗೆ ವ್ಯಾಪಕ ಆಕ್ರೋಶ. ಹೌದು ವೀಕ್ಷಕರೇ, ಹುಕ್ಕೇರಿ ತಾಲೂಕಿನ ಹರಗಾಪುರ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸುರೇಖಾ ಗಂಗಾಧರ್ ಬಾಯನ್ನವರ್ ಅವರನ್ನ ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ಅಮಾನತು ಮಾಡಲಾಗಿದೆ ಎಂಬ ಆರೋಪಗಳು ಕೇಳಿಬಂದಿದ್ದು, ಈ ಬೆಳವಣಿಗೆಗೆ ಸಂಬಂಧಿಸಿ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಯಿತು.
ಬರ್ರಿ ಮಾತಾಡ್ರಿ, ನಿಮ್ ಬೇಕಾದ್ರೆ ಹೇಳ್ರಿ. ಮಾತಾಡ್ರಿ ಹೇಳ್ರಿ. ನಾನು ಬೇಕಾದ್ರೆ ನೀವು ಬರ್ರಿ. ನಿಮ್ಮ ಸರ್ಗಳು ಚಲೋ ಅದಾರು, ನಿಮ್ಮ ಹೆಣ್ಮಕ್ಳು ಚಲೋ ಅದಾರು, ನೀವು ಹೇಳ್ರಿ.
ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್ ಅವರು ಸುಖ ಸುಮ್ಮನೆ ಅಮಾನತು ಆದೇಶ ಹೊರಡಿಸಿದ್ದಾರೆ ಎನ್ನುವ ಆರೋಪಗಳು ಎದುರಾಗಿವೆ. ಸರ್ಕಾರಿ ಕರ್ತವ್ಯ ನಿರ್ವಹಿಸುವ ಬದಲು ರಾಜಕೀಯ ಒತ್ತಡಕ್ಕೆ ಮಣಿದು ಅಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂಬ ಅನುಮಾನಗಳು ಮೇಲ್ನೋಟಕ್ಕೆ ಸ್ಪಷ್ಟವಾಗುತ್ತಿವೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಕೆಲವು ಪುಂಡು ಪೋಖರಿಗಳು ಸಚಿವ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ದುರುಪಯೋಗಪಡಿಸಿಕೊಂಡು ಅಮಾಯಕ ಶಿಕ್ಷಕಿಗೆ ಅನ್ಯಾಯ ಮಾಡಿದ್ದಾರೆ ಎನ್ನುವ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಹರಿದಾಡುತ್ತಿವೆ. ಹರಗಾಪುರ ಗ್ರಾಮದ ಬಹುತೇಕ ಜನರಿಗೆ ಮುಖ್ಯೋಪಾಧ್ಯಾಯರು ಅತ್ಯಂತ ಪ್ರಿಯರಾಗಿದ್ದು, ಪಂಚಾಯತಿ ಸದಸ್ಯ ಪವನ್ ಪಾಟೀಲ್ ಸೇರಿದಂತೆ
ಬೇಕೇ ಬೇಕು, ಬೇಕೇ ಬೇಕು.
ಇದು ಹರಗಾಪುರದ ಶಾಲೆ ಹೆಡ್ ಮಾಸ್ಟರ್ ಸಾಗರ್ ಕಮೂರೆ.
ಕೆಲವೇ ಅಧಿಕಾರಿಗಳು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾತ್ರ ಅವರು ಅಸಮಾಧಾನಕರವಾಗಿದ್ದರು ಎನ್ನಲಾಗುತ್ತಿದೆ.
ಇವ್ರನ್ನ ಶಾಲೆಯಿಂದ ತೆಗೆಯೋದಿಲ್ಲ. ಯಾಕಂದ್ರೆ ಅವ್ರ ನಮ್ಮಲ್ಲಿ ಅವಶ್ಯಕತೆ ಅದ ಹುಡುಗರಿಗೆ.
ಶಿಕ್ಷಣ ಇಲಾಖೆಯ ಎಸ್ಡಿಎಂಸಿ ನೋಡಲ್ ಅಧಿಕಾರಿ MV ಮಸ್ತ್ಮರಡಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್ ಅವರ ಆತುರದ ಮತ್ತು ಅಸಮಂಜಸ ನಿರ್ಧಾರದಿಂದಾಗಿ ಮುಖ್ಯೋಪಾಧ್ಯಾಯರು
ಅವರಿಂದ ಒಂದು ಸ್ವಲ್ಪ ಹುಡುಗರು ಹುಷಾರಾಗಿದ್ದು ಇಲ್ಲಿಯವರಿಗೆ. ಆದ್ರೆ ಈಗ ಅವ್ರನ್ನ ಊರಿನ ಪ್ರಮುಖರ ಕೆಲವೊಂದು ರಾಜಕೀಯ ಉದ್ದೇಶಗಳಿಗಾಗಿ ಅವ್ರನ್ನ ಇಲ್ಲಿಂದ ತೆಗಿಯಾಕತ್ತಾರ. ಅಥವಾ ತೆಗಿಯೋದು ಬೇಡ ಅಂತ ನಾನು ಎಲ್ಲರ ಅಭಿಪ್ರಾಯ ಪ್ರಕಾರ ಹೇಳ್ತೇನೆ.
ಅಲ್ಲ, ಮತ್ತೊಂದ್ ಸರ ಈ ತೆಗಿಯುವಂತದ್ ಏನಾಗೈತ್ರಿ?
ಮಾನಸಿಕವಾಗಿ ಕುಗ್ಗಿ ಪ್ರತಿದಿನ ಕಣ್ಣೀರಲ್ಲಿ ದಿನ ಕಳೆಯುವ ಸ್ಥಿತಿ ನಿರ್ಮಾಣವಾಗಿದೆ ಎಂಬುದು ಸ್ಥಳೀಯರ ಗಂಭೀರ
ಅಂತ ಸಮಸ್ಯೆ ಏನಾಗೈತಿ? ಇವ್ರ ತಿಂಡಿದ್ರ ರಾಜಕೀಯ ಮಾಡೋರು ನಾಳೆ ಮಾಡ್ಕೊಲ್ಲ ಬೇಕಾದಟ್ಟ.
ಹೊರಗ್ ಮಾಡ್ಕೊಲ್ಲಿ, ಹೊರಗ್ ಮಾಡ್ಕೊಲ್ಲಿ ಅವ್ರನ್ನ.
ಆರೋಪವಾಗಿದೆ.
ಸಾಲ್ಯಾಗ ಮತ್ತ ದೇವ್ರ ಗುಡಿಯಾಗ ಎಂತ
ಸರ್ಕಾರಿ
ಸಾಲಿ ಹೆಚ್ಚು ಕಡೆ
ರಾಜಕೀಯ
ಅಧಿಕಾರಿಗಳು
ಮಾಡ್ಕೊತಾರೆ.
ಮಾಡ್ತಾರ್ರಿ?
ರಾಜಕೀಯ ವಿಷಯಗಳನ್ನ ತಮ್ಮ ವೈಯಕ್ತಿಕ ಬದುಕಿಗೆ ಸೀಮಿತಗೊಳಿಸಿ ಕರ್ತವ್ಯ ನಿರ್ವಹಿಸುವಾಗ ನ್ಯಾಯಬದ್ಧತೆ ಹಾಗೂ ಮಾನವೀಯತೆಯನ್ನ ಪಾಲಿಸಬೇಕು.
ರಾಜಕೀಯ ಇದ್ದ ಬರ್ಲಿ, ನಾ ಮಾತಾಡ್ಕತ್ತಿಲ್ಲ, ಮೊದಲ ಮಾತಾಡಕತ್ತಿಲ್ಲ ನಾನು ಸರ. ಇಲ್ಲ, ನಾನು SDMC chairman ಆಗಿ ನಾನು ಏನೇನೋ ಮಾಡಿಕೊಟ್ಟಿದ್ದೇನೆ.
ಅಮಾಯಕ ಸರ್ಕಾರಿ ನೌಕರರ ಮೇಲೆ ದೌರ್ಜನ್ಯ ಮಾಡುವ ಮನೋಭಾವವನ್ನ ತಕ್ಷಣವೇ ತ್ಯಜಿಸಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ.
ನಾ ಯಾವಾಗ ಹಿಂಗ ಮಾಡಿಲ್ಲ. ಇದು ಖಾಸಗಿ ಸಣ್ಣ ಒಂದು SDMC chairman ಸಂಬಂಧ, ವೈಸ್ ಚೇರ್ಮನ್ ಸಂಬಂಧ, ಮೆಂಬರ್ ಸಂಬಂಧ ಏನ್ ಕತ್ತೀರಿ ಇದ? ಅವ್ರನ್ನೆಲ್ಲ ತೆಗಿಯಾರಿದ್ರೆ ಕೀಲೆ ಹಾಕ್ತಾನು ಮತ್ತೆ ರೈತ ಸಂಘಟನೆ ತಗೊಂಬಂದ್ ಈ ಪೂರಾ ಸಾಲಿಗೆ ಕೀಲೆ ಹಾಕೊಂಡು ನಮ್ಮ ಹುಡುಗರು ಎಲ್ಲಿ ಬ್ಯಾರೆ ಕಡೆ ಹಚ್ಬಿಡ್ತೀವು.
ವಿನಾಕಾರಣ ಅಮಾನತು ಮಾಡಲಾದ ಹರಗಾಪುರ ಗ್ರಾಮದ ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರನ್ನ ತಕ್ಷಣವೇ ಮರು ನೇಮಕ ಮಾಡಿ ಕರ್ತವ್ಯಕ್ಕೆ ಹಾಜರಾಗಲು ಆದೇಶಿಸಬೇಕು ಎಂದು ಶಾಲಾ ಮಕ್ಕಳು ಕೂಡ ಆಗ್ರಹಿಸಿದ್ದಾರೆ.
ಒಮ್ಮೆ ಸರ್ಕಾರಕ್ಕೆ ಇದು ಮುಟ್ಲಿ, ಗೊತ್ತಾಗ್ಲಿ ಒಮ್ಮೆ. ತಾರತಮ್ಯ ಏನ್ರಿ ಇದ? ಸಣ್ಣ ಸಣ್ಣ ಪುಟ್ ಪುಟ್ ವಿಷಯಕ್ಕೆಲ್ಲ ಅವನವನ ಸಾಲಿಗಳ ಸಕಟ ರಾಜಕೀಯ ಮಾಡೋದಿದ್ರೆ ಇದು
ರಾಜಕೀಯ ಮಾಡೋದು.
ಈ ಬೇಡಿಕೆಗೆ ಸ್ಪಂದಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಕರ್ನಾಟಕ ಭೀಮಸೇನೆ ಹಾಗೂ ರೈತ ಸಂಘಟನೆಗಳು ಉಗ್ರ ಹೋರಾಟಕ್ಕೆ ಮುಂದಾಗಲಿವೆ ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರ ನೀಡಲಾಗಿದೆ.
ಏನ್ ಮಾಡಕ್ ಸಾಲ ಅಂತಾರ, ಏನ್ ಅಂತಾರ್ರಿ ಸಾಲ ಅಂದ್ರ ಸರಸ್ವತಿ ಗುಡಿ ಅಂತಾರ. ಸಾಲ ಅಂದ್ರ ಏನ ಮಾತಾಡ್ತಾನು? ಸಾಲ ಅಂದ್ರ ಸರಸ್ವತಿ ಗುಡಿ ಅಂತಾರ. ಇವ್ರು ಏನಂದ್ರ ರಾಜಕೀಯ ಅಡ್ಡ ಮಾಡ್ಕೊಂಡರು. ಇವ್ರು ಯಾರು ಹೇಳೋರು ಕೇಳೋರು ಇಲ್ಲ. BO ಮೇಡಮ್ಗಳಾಗ್ಲಿ, DDPI ಸಾಹೇಬ್ರಿಗಾಗ್ಲಿ ನಂದು ವಿನಂತಿ ಐತೆ, ಇಲ್ಲಿದ್ದವ್ರನ್ನ ಮುಂದ್ ನಡಿಬೇಕು.
ವರದಿ ಮಹಮ್ಮದ್ ಅಲಿ ಬಾಡ್ಕರ್, MB news Kannada, Hukkeri.
ಅಲ್ರಿ ಸಾಗರ್ ಸರ್ payment ಎಷ್ಟ್ ಕೊಡ್ತೀರಿ? ಮೊದಲ ಹೆಂಗ್ ಸಿಗಂಗಿಲ್ಲ ನಿಮ್ಮಲ್ಲಿ ಕಲ್ಸ್ಬೇಕಾದ್ರ. ಇದ್ದವ್ರನ್ನು ತೆಗೆದು ಏನ್ ಮಾಡೋರು ನೀವು? ಹಾ, ನಾವೊಂದು ಉದ್ದೇಶ ಏನಂದ್ರ, ಒಂದು ಉದ್ದೇಶ ಒಂದ ಸ್ಪಷ್ಟ ಹೇಳ್ತಾನು, ಸಾಲಿ ವಿಷಯದಾಗ ನಿಮ್ದು ಏನ್ ತಿಂಡಿದ್ರ ರಾಜಕೀಯ ಮಾಡ್ಕೊರಿ. ನಾಳೆ ಪಂಚಾಯತಿ ಬಂದಿ ಐತಿ, ಜಿಲ್ಲಾ ಪಂಚಾಯತಿ ಬಂದಿ ಐತಿ, MLA ಬಂದಿ ಐತಿ, MP ಬಂದೈತಿ, ಮಾಡ್ಕೋರಿ. ಸಾಲಿ ಅಂದ್ರೆ ಸರಸ್ವತಿ ಗುಡಿ. ಏನ್ ತಿಳಿದಿರಿ ನೀವು?
ಅವ್ರು ಮಾಡೋದು ಹುಡುಗರಿಲ್ಲ.
ನಿಲ್ಲ ಏನಂತ ತಿಳಿದಿರಿ?
ರಾಜಕೀಯ ಮಾಡೋ ಹುಡುಗರು ಅಲ್ಲಿ
ಮತ್ತ ನಿಲ್ಲ, ಇಲ್ಲಿ ಹುಡುಗರು ಇಲ್ದಾಗ SDMC ಅವ್ರದ್ದು ಏನ್ ಕೆಲಸ ಐತಿಪ್ಪ? ಈಗ ನಾನು SDMC chairman ಆಗಿ ಹೋಗಿದ್ದೇನೆ, ಗೌರವ ಅಧ್ಯಕ್ಷ, ನನ್ನ ಗೌರವ ಮೆಂಬರ್ ಮಾಡ್ರು. ನಾನು ಅದು ಮುಂದಿನ ಸಾಲಿ ಕಟ್ಟಿ ಕೊಟ್ಟಿನಿ, ಅಡ್ಗೆ ಕೊಲಿ ಕೊಟ್ಟಿನಿ, ಎಲ್ಲ ಮಾಡಿ. ಸಾಲಿಗೆ ಏನ್ರ ಕೊಡೋದು ಮಾಡ್ರಿ. ಹಂಗೇನ್ರ ತಿಂಡಿ ಕೊಡ್ರಿ, ಯಾವ ಮೆಂಬರ್ ಒಂದೊಂದು ಲಾಖ ರೂಪಾಯಿ ಇಡ್ರಿ, ಸಾಲಿ ಉದ್ಧಾರ ಆಗ್ತೈತೆ. ಎಲ್ಲ ಬಿಟ್ಟ ತಿಂಡಿಗತ್ಲೆ ಬಂದು ಯಾನಿಲ್ದ ಮಾಡಕ್ ಹೋದ್ರೆ ಏನಿಲ್ಲ. ಬೇಡ ಈ ಸರ್, ಇದು ಒಟ್ಟ ಬ್ಯಾಡ ಸರ್. ಇದು DDPI ನಿಲ್ಲ, DDPI ಸಾಹೇಬ್ರಿಗೆ ಹೇಳ್ತಾನೆ, ಮುಂದೆ BO ಮೇಡಮ್ಗೂ ಹೇಳ್ತಾನೆ. ಪ್ರಸಂಗ ಬಂದ್ರ ನಂದನ್ ಹೇಳ್ತಾನೆ, ರೈತ ಸಂಘಟನಾ ತೊಂದ್ DC ಅವ್ರ ಮುಂದೆ ಹೋಗಿ ಕೊಂಡ್ತೇನೆ, ಬಿಡುದಿಲ್ಲ. ಇವ್ರು ಎಲ್ಲರ ತಿಳಿದಿರ್ಬೇಕು. ಸಣ್ಣ ಸಣ್ಣ ನಾಟಕಗಳ, ಸಣ್ಣ ಸಣ್ಣ ವಿಚಾರಗಳ, ಸಣ್ಣ ಸಣ್ಣ ಇದು ಬ್ಯಾಡಿವ. ಯಾನ್ರಿ ಊರಾಗ ಯಾವ ಹೇಳೋ ಕೇಳೋ ಇಲ್ಲನ? ಏನ್ ಯಾರು ತಮ್ಮ ಮನಿಗೆ ಬಂದಂಗ ಮಾಡಕ್ಕೇನಿದೇನು ಇದಾಗನ್ರಿ? ರಾಜಕೀಯ ಅಡ್ಡ ಅನ್ರಿ. ಸಾಲ ಅಂದ್ರೆ ಸರಸ್ವತಿ ದೇವ್ರ ಗುಡಿ ಅಂತಾರ. ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಊರ್ ಗಣ್ಯ ಮಾನ್ಯಗಳದಾರು, ಎಲ್ಲ ಅದಾರು, ಅದನ್ನೆಲ್ಲ ಬಿಟ್ಟು ಇದನ್ನೆಲ್ಲ ಇಂಥದ್ದು ಮಾಡ್ಕೋತ ಕೂತ್ರೆ ಇದೇನು ನನಗೇನು ಸರಿ ಅನ್ಸೋಲ್ಲ. ಇದ್ದವ್ರೆಲ್ಲರೂ ಕಂಟಿನ್ಯೂ ಮುಂದೆ ನಡಿಬೇಕು. ಮುಂದೆ ಬಿ ಅವ್ರಿಗೂ ರಿಕ್ವೆಸ್ಟ್ ಐತಿ, DDPI ಸಾಹೇಬ್ರಿಗೂ ರಿಕ್ವೆಸ್ಟ್ ಐತಿ, ಎಲ್ಲ ಸರ್ಗಳು ಹಿಡ್ಕೊಂಡು, ಹೆಡ್ ಮಾಸ್ಟರ್ ಹಿಡ್ಕೊಂಡು. ಆ ಸಾಗರ್ ಸರ್ ಎಷ್ಟು ಪಗಾರ ಕೊಡ್ತೀರಿ? ಅವೇ ನಿಮ್ ಗೌರ್ಮೆಂಟ್ ನೌಕರ್ದಾರ? ಆ ಅವಂಗ ಎಷ್ಟು ಪಗಾರ ಕೊಡ್ತೀರಿ ನೀವು? ಅವ ಬಿಟ್ಟು ಹೋದಂದ್ರೆ ಇಲ್ಲಿ ಸಾಲಿ ಹುಡುಗರು ಕಲ್ಸವ್ರ ಯಾರು? ಇನ್ನ ಮೂರ್ ವೇಕೆನ್ಸಿ ಬೇಕು ಕೊಡ್ರಿ ನೋಡೋಣ. ಅದನ್ನ ಬಿಡ್ತೀರಿ. ಆಗ್ರಿ, ನೀವು SDMC member ಆಗ್ರಿ, ಅಧ್ಯಕ್ಷ ಆಗ್ರಿ. ಹಾ ಆಗ್ರಿ, ಯಾವ ಅಧ್ಯಕ್ಷ ಅಂದ್ರಿಪ್ಪ? ಬರ್ರಿ, ಏ ನೆಲ್ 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 ನೆಲ್, ಮುಂದ್ ಬರ್ರಿ, ಮುಂದ್ ಬರ್ರಿ, ನಾ ಮಾತ ಮುಂದ್ ಬರ್ರಿ. ಯಾವ ಅಧ್ಯಕ್ಷ ಅವನು? ಹಾ, ನಾನು 1 ಲಕ್ಷ 1,10,000 ಕೊಡ್ತಾರ, ಅವ ಅಧ್ಯಕ್ಷ. ಯಾವ ದಮ್ಮ ಅವ್ ಬರ್ರಿ.
ಮೆಂಬರ್ ಆಗ ಒಂದ್
ಮೆಂಬರ್ ಅದ ಹೇಗೆ ಹೇಳಂಗಿಲ್ಲ, ಮೆಂಬರ್ ಆಗ 50,000 ರೂಪಾಯಿ ಹೋದತ್ತದ.
ಮೆಂಬರ್ ಆಗಿ 50 ಮಂದಿ ಆಗಬಾರ.
ಹಾ. ಹಾ, ಅದು ಯಾವ ಮೆಂಬರ್ ಅವನ ಆಗ್ಲಿ, ಇಟ್ಟೆಲ್ಲ ರೊಕ್ಕ ಕೊಡ್ಲಿ, ಮುಂದೆ ಅವ್ರು ಮಾಡ್ಕೊಲಿ, SMC member ಮಾಡ್ಕೊಲಿ, ಚೇರ್ಮನ್ ಕೆ ಮಾಡ್ಕೊಲಿ, ದುನಿಯಾ ಮಾಡ್ಕೊಲಿ.
ಏನಿಲ್ರಿ, ಈಗ ನೋಡ್ರಿ, ಮೊದಲು ಏನಾಗತ್ತಂದ್ರ 50ರಿಂದ 60 ಪರ್ಸೆಂಟೇಜ್ ಆಗತ್ತು. ಈಗ 93 ತನಕ, 98 ತನಕ ಪರ್ಸೆಂಟೇಜ್ ಆಗೈತಿ. ಪ್ರತಿಯೊಬ್ಬರು ಎಲ್ಲ ಹುಡುಗರು ಓದೋದವು. ಈಗ 5-6 7 ವರ್ಷದಿಂದ ಅಗದಿ ಎಜುಕೇಷನ್ ಚಲೋ ಕೊಡೋದರು. ಇವ್ರ ಮಠ ತೆಗೆಯುವಂಥ ಪರಿಸ್ಥಿತಿ ಬಂದ್ರೆ ನಾವು ನಮ್ಮ ಮಕ್ಕಳನ್ನ ತೊಗೊಂಡು ಹೊರಗಡೆ ಹೋಗ್ತೇವೆ ಹೊರತ ಇವ್ರಿಗೆ ಯಾರಿಗೂ ಅನುಕೂಲ ಮಾಡಿ ಕೊಡಂಗಿಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಮೇಡಮ್ಗಳು ಯಾವುದೇ ಪರಿಸ್ಥಿತಿ ಒಳಗೆ ತೆಗೆಯುವಂಥ ಕೆಲಸ ಆಗಬಾರ್ದು. ಎಲ್ಲ ಹೆಡ್ ಮಾಸ್ತರ್ ಇಲ್ಲೇ ಇರಬೇಕು, ಸಾಗರ್ ಭೀ ಇಲ್ಲೇ ಇರಬೇಕು.
ಸಾಗರ್ನು ತೆಗಿಯೋದಿಲ್ಲ.
ಯಾಕಂದ್ರೆ ಇವ್ರ ಇಬ್ರು ತೆಗೆಯುವಂಥ ಕೆಲಸ ಆದ್ರೆ ನಮ್ಮ ಹುಡುಗರು ತೊಗೊಂಡ ನಾವು ಹೊರಗೆ ಹೋಗ್ತೇವೆ. ಯಾವುದೇ ಬೇಡ, ಅಂತ ತಪ್ಪು ಮಾಡಕ್ ನೀವು ಮಾಡಬೇಡ್ರಿ.
ಮೇಡಮ್ ರೀ, ನಿಮಗೆ ಒಂದು ವಿನಂತಿ ರೀ ನಮ್ದ. ನಾವು ಇಲ್ಲೇ ಹೊರಗೆ ಹೋಗ ಅನ್ನೋ ತನಕ ನೀವು ಹೊರಗೆ ಹೋಗೋದಿಲ್ರಿ. ಯಾವ ಬಿ ಮೇಡಮ್ ಹೇಳ್ರಿ, DDP ಹೇಳ್ರಿ, ಏನೇ ಹೇಳ್ರಿ. ಯಾಕಂದ್ರೆ ನೀವು ಹೋದ್ರಿ ಅಂದ್ರೆ ನಮ್ಮ ಹುಡುಗರ ಹೆಸರು ತೆಗೆದು ಕೊಟ್ಟ ನೀವು ಹೊರಗೆ ಹೋಗ್ಬೇಕ್ರಿ. ಇದು ನಮ್ದು ಒಂದು ವಿನಂತಿ ರೀ.
ಯಾರ ಬಂದ್ರೆ, ಯಾವ್ದೇ ಪರಿಸ್ಥಿತಿಯಾಗ ಏನ ಬಂದ್ರೆ ಬಿ ನಾವು ನೋಡ್ಕೊಕ್ ರೆಡಿ ಇದೀವಿ.
ಅಂದರೆ ಮೇಡಮ್, ನಿಮ್ಮ ಪ್ರಕಾರ ಇವತ್ತು ತಮ್ಮ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ರಾಜಕೀಯ ಕೈಗೊಂಬೆಗಳಾದರ ಅನ್ನೋ ಒಂದು ನಮ್ಮ ಪ್ರಶ್ನೆ.
ಹೌದ್ರಿ, ಈಗ ರಾಜಕೀಯನ ಬಂದು ಶಾಲೆಯಲ್ಲಿ ಸೇರ್ಕೊಂಡು ಈ ರೀತಿಯಾಗಿ ನಾನು ಸಸ್ಪೆಂಡ್ ಆಗ ಅದ ಮುಖ್ಯ ಕಾರಣ ಆಗಿದೆ.
ಈ ಸಸ್ಪೆಂಡ್ ಮಾಡುವ ಮುಂಚೆ ತಮಗೇನಾದರೂ ನೋಟಿಸ್ ಕೊಟ್ಟಿದ್ರ?
ನೋಟಿಸ್ ಕೊಟ್ಟಿದ್ರಿ. ಕಾರಣ ಕೇಳಿ ನೋಟಿಸ್ ನನಗೆ 16ನೇ ತಾರೀಕು ಕೊಟ್ಟರು. ಆಮೇಲೆ ಅದನ್ನು ನಾನು 17ಕ್ಕೆ ಬರೋದು 18ನೇ ತಾರೀಕಿಗೆ ಆಫೀಸಿಗೆ ಕೊಟ್ಟೆ. ಇವರು ಅದನ್ನು ನೋಟಿಸನ್ನು ನಾ ಹಚ್ಚಿದ ದಾಖಲೆಗಳನ್ನು BO madam ಅವ್ರು ಪರಿಶೀಲನೆ ಮಾಡ್ದೇ 17ನೇ ತಾರೀಕು ನನಗೆ ಸಸ್ಪೆಂಡ್ ಆರ್ಡರ್ ತಯಾರು ಮಾಡಿ ಇಟ್ಕೊಂಡು ಅದ್ರ ಮೇಲೆ 17 ತಾರೀಕು ಹಾಕಿದ್ದಾರೆ ರೀ. ನನಗೆ 18ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ಮುಟ್ಸಿದ್ದಾರೆ.
ಮೂರು ನೋಟಿಸನ್ನು ಕೊಟ್ಟಾಗ ತಮ್ಮನ್ನು ಸಸ್ಪೆಂಡ್ ಮಾಡೋದಿತ್ತು, ಆದ್ರೆ ಒಂದೇ ನೋಟಿಸಲ್ಲಿ ತಮ್ಮ ಕೊಟ್ಟಿದ್ದಾರೆ.
ಒಂದೇ ನೋಟಿಸ್ ಕೊಟ್ಟಾರ್ರಿ. ಅದನ್ನು ಅವ್ರು ಪರಿಶೀಲನೆ ಮಾಡ್ದೇನೆ ನನಗೆ ಸಸ್ಪೆಂಡ್ ಆರ್ಡರ್ ಕೊಟ್ಟಿದ್ದಾರೆ.
ಒಂದೇ ಮಾತಿನಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸರ್ವಾಧಿಕಾರಿಯಾಗಿ ತಮ್ಮ ಮಂಡತನ ತೋರಿಸ್ತಾ ಇದ್ದಾರೆ.
ಹೌದು, ಹೌದ್ರಿ. ಅವರು ತಮ್ಗೆ ಯಾರು ಬೇಕು ಅವ್ರನ್ನ ಹಿಡ್ಕೊಂಡು ಶಿಕ್ಷಕರ ಮೇಲೆ ಅನ್ಯಾಯವನ್ನು ಮಾಡ್ಲಿಕ್ಕತ್ತಿದ್ದಾರೆ.
ಈಗಾಗಲೇ ಅದು ಪಾಲಕರದು ಏನು ಅಭಿಪ್ರಾಯ ಐತ್ರಿ ಇಲ್ಲಿ ಈಗ?
ಪಾಲಕರಿಗೆ ನಾನೇ ಬೇಕನ್ನುವಂಥ ಅಭಿಪ್ರಾಯ ಅದ ರೀ. ಅವರು ಪವನ್ ಪಾಟೀಲ್ ವಿರುದ್ಧ ರೊಚ್ಚಿಗೆ ಎದ್ದಿದ್ದಾರೆ ಪಾಲಕರೆಲ್ಲರೂ.
ಹಾಂ.
ನಾವು ಪಾಲಕರು ಮೇಡಮ್ ಬೇಕು ಬೇಡ ಅಂತ ನಾವು ಹೇಳಬೇಕು. ಅವು ಪವನ್ ಪಾಟೀಲ್ ಮಕ್ಕಳು ಇಲ್ಲಿ ಕಲೀಲಿಕತ್ತಿಲ್ಲ, ನಾವು ಬಡವ್ರ ಮಕ್ಕಳು ಕಲೀಲಿಕತ್ತಾರ. ಮೇಡಮ್ ಅಗದಿ ಚೆನ್ನಾಗಿ ನಡಿಸ್ಕೊಂಡು ಹೊಂಟಿದಾರ. ನಮ್ಮ ಮಕ್ಕಳಿಗೆ, ಮಕ್ಕಳು ನಮ್ಮ ತಯಾರಾಗ್ಬೇಕು, ನಮ್ಮ ಮಕ್ಕಳು ಚಲೋ ಶಾಣೆ ಆಗ್ಬೇಕಂದ್ರೆ ನಮ್ಮ ಮೇಡಮ್ಮ ಬೇಕು. ಅವ ಪವನ್ ಪಾಟೀಲ ನಮ್ಮ ಈ ಶಾಲೆಯನ್ನು ಮುಚ್ತೇನಿ ಅಂತೇಳಿ, ಕೀಲಿ ಹಾಕ್ತೇನಿ ಅಂತಂದು ಊರೊಳಗೆ ಮಾತಾಡಿದಾನ್ರಿ. ಅದಕ್ಕೆ ಅವ್ರು ರೊಚ್ಚಿಗೆದ್ದು ಹೇಳಕತ್ರು, ಪವನ್ ಪಾಟೀಲ್ ಎಲ್ಲಿ ತನ್ನ ಮಗಳನ್ನ ಹಚ್ಚಿದಾನ ಅಲ್ಲೇ ನಮ್ಮ ಮಕ್ಕಳನ್ನ ಹಚ್ಚಲಿ, ನಮ್ಮ ಮಕ್ಕಳ ಫೀ ಅವ ಪವನ್ ಪಾಟೀಲ ತುಂಬಲಿ, ಅವ ನಮ್ಮ ಮಕ್ಳಿಗೆ ಶಾಲೆ ಕಲಿಸ್ಲಿ, ಇಲ್ಲೆಲ್ಲ ಶಿಕ್ಷಕರನ್ನ ಹೊರಗೆ ಹಾಕಿ ನಾವು ಕೀಲಿ ಹಾಕೊಂಡು ಹೋಗ್ಬೇಕಾದ್ರಿ ಈ ಶಾಲಿನ.
ಅಂದ್ರೆ ಪವನ್ ಪಾಟೀಲ್ ಮಕ್ಕಳು ಬೇರೆ ಸ್ಕೂಲಲ್ಲಿ,
ಪಾಲಕರ ಆಕ್ರೋಶ.
ಬೇರೆ ಸ್ಕೂಲ್ ಹೋಗ್ತಾರೆ.
ಆದ್ರ ಈ ರಾಜಕೀಯ ಮಾಡಕ ಈ ಪವನ್ ಪಾಟೀಲ್ ಸರ್ಕಾರಿ ಸ್ಕೂಲೇ
ಹೌದು,
ಸರ್ಕಾರಿ ಶಾಲೆ
ಬೇಕಾಗೈತಿ.
ಸರ್ಕಾರಿ ಸ್ಕೂಲ್ ಬೇಕಾಗಿ.
ಹೋಗ್ಬೇಕಾಗಿತ್ತು.
ಅಂದ್ರ ಒಂದು ಗುಂಡಾ ರೀತಿ ವರ್ತನೆ ರಾಜಕೀಯ.
ಹೌದು.
ಇವ್ರು BO madam relation ರೀ ಅವ್ರ?
ಹೌದು, ರಿಲೇಷನ್ ಅಂತ ಹೇಳ್ತಾರ್ರಿ, ಹೇಳ್ತಾರ್ರಿ, ನಂಗೆ ಸರಿಯಾಗಿ ಗೊತ್ತಿಲ್ಲ.
ರಿಲೇಷನ್ ರೀ. ಅಂದ್ರೆ ಅವ್ರ ಹೆಸ್ರ ಮ್ಯಾಗ ಇವ್ರ ಅಲ್ಲಿ ನಿಮ್ಗೆ ಇದು ಮಾಡತ್ತಾರ, ದಬ್ಬಾಳಿಕೆ ಮಾಡತ್ತಾರ.
ಹೌದ್ರಿ.
ಮತ್ತು ಇನ್ನೊಂದು ರೀ ಮೇಡಮ, ಈಗ ಅವ್ರು ಯಾವ ಪಕ್ಷದಿಂದ ತಂದು ಏನು ಇದು ಮಾಡಿದ್ರು, ಏನು ನಿಮ್ಮ ಏನು ಕಾಂಗ್ರೆಸ್ ಕಡೆ ರಾಜಕೀಯ ಅಂದ್ರೆ ಕಾಂಗ್ರೆಸ್ಸು BJPನೋ ಮತ್ತು ಏನು ರಾಜಕೀಯ ಯಾರು ಏನು ಫೋನ್ ಮಾಡಿದ್ರು ನಿಮ್ಗೆ?
ಏನು ನನಗೆ ಗೊತ್ತಿಲ್ಲ ರೀ ಯಾವ ಪಕ್ಷ ನನಗೆ ಏನೂ. ನನಗೆ ಯಾರು ಫೋನ್ ಮಾಡಿಲ್ಲ ರೀ, ನನಗೆ ಯಾರೂ ಫೋನ್ ಮಾಡಿಲ್ಲ.
ಯಾರು ನಿಮ್ಗೆ ಯಾರು ಫೋನ್?
ನಾ ಆ್ಯಕ್ಚುಲಿ ಸೋಮವಾರ ಮೀಟಿಂಗ್ ಐತೆ ಅಂದ ಕೂಡಲೇ, ಸಭೆ ಐತೆ ಅಂದ ಕೂಡಲೇ ನಾ ರವಿವಾರ ಫೋನ್ ಏರೋಪ್ಲೇನ್ ಮೋಡ್ದಾಗ ಹಾಕಿಬಿಟ್ಟೀನಿ ರೀ ನಾನು, ಯಾರ್ದು ಇದನ್ನು ಬೇಡ ಅಂತೇಳಿ.
ಹಾಂ. ಹ್ಞೂ. ಹ್ಞೂ.
ನನಗೆ ಅವ್ರು ಯಾವ ಪಕ್ಷದವರು ಏನು ಅನ್ನೋದು ನನಗೆ ಇದಿಲ್ಲ ರೀ, ಅದ್ರ ಅರಿವಿಲ್ಲ ರೀ ನನಗೆ.
ಯಾವ್ದು?
ಒಟ್ಟು ಶಾಲೆ ಕಡೆ ಹೋಗ್ಬ್ಯಾಡ್ರಿ, ಅವ್ರು ಹೋಗ್ಬೇಡ ಅಂತ ಹೇಳ್ರಿ, ಡ್ಯೂಟಿಗೆ ಹೋಗ್ಬೇಡ ಅಂತ ಹೇಳ್ರಿ, ಅವ್ರ ಮನೆಯಲ್ಲೇ ಇರಿಸ್ಕೋರಿ ಅವರಿಗೆ ಅಂತಂದು ಹೇಳಿ, ನಮ್ಗೆ ಗೌರವ ಕೊಡ್ರಿ, ನಮ್ಮ ಮಾತಿಗೆ ಇಲಾಖೆಗೆ ಸಹಕಾರ ನೀಡ್ರಿ ಅಂತಂದು ಹೇಳಿದ ಕೂಡಲೇ ನಾವು ಆಯಿತು, ಇದು ಅಧಿಕಾರಿಗಳು ಹೇಳಾಕತ್ತಾರ ಅಂತಂದು ನಾನು ರಜೆ ಹಾಕಿ ಅವತ್ತು ಮನೆಯಲ್ಲೇ ಉಳಿದೇವ್ರಿ ಇಬ್ಬರು ಗಂಡ ಹೆಂಡತಿ ನಾವು. ಆಮೇಲೆ ಬುಧವಾರ ಶಾಲೆಗೆ ಹೋದೆ. ಹೋದ ನಂತರ 10:30ಗೆ ಮೇಡಮ್ ಫೋನ್ ಬಂತು, ನಿಮ್ಗೆ ಯಾರು ಬರಕ್ಕೆ ಹೇಳಿದ್ರಿ ಶಾಲೆಗೆ, ಯಾರನ್ನ ಕೇಳಿ ನೀವು ಬಂದಿರಿ, ಫಸ್ಟ್ ಗೇಟ್ನಿಂದ ಹೊರಗೆ ಬರ್ರಿ, ನೀವು ಹೊರಗೆ ಬಂದು ಮಾತಾಡ್ರಿ ಅಂದ್ರೆ, ಮೇಡಮ್ ನಾ ಏನು ತಪ್ಪು ಮಾಡಿದ್ದೇನೆ ರೀ, ನಾನು ಡ್ಯೂಟಿ ಮಾಡಕ್ಕೆ ಬಂದೀನಿ, ನಂಗೆ ಡ್ಯೂಟಿ ಮಾಡಕ್ಕೆ ಬಿಡ್ರಿ ಅಂತ ಹೇಳಿದ್ರು. ನೀವು ಗೇಟ್ ಬಿಟ್ಟು ಹೊರಗೆ ಬಂದು ಮಾತಾಡೋ ತಪ್ಪು ಒಪ್ಪು ಎಲ್ಲ ಆಮೇಲೆ ನೋಡ್ಕೊಳ್ಳೋನು ಅಂತಂದು ಹೇಳಿದ್ರಿ. ಅಷ್ಟೊತ್ತಿಗೆ ಪಾಲಕರಿಗೆ ಸುದ್ದಿ ಹೊತ್ತು ಅರ್ಧ ತಾಸದೊಳಗೆ ಎಲ್ಲ ಪಾಲಕರು 55 ಮಂದಿ ಪಾಲಕರು ಕೂಡಿ ನನಗೆ ಏನು ಹೇಳಿದ್ರು ಅವ್ರು ಅಂತಂದ್ರೆ, ನಮ್ಮ ಮನೆಯವ್ರಿಗೂ ರಜಾ ಹಾಕಿ ನೀವು ಹೋಗಿ ಮೇಡಮ್ನ ಕರ್ಕೊಂಡು ಮನೆಗೆ ಹೋಗ್ರಿ ಅಂತ ಹೇಳಿ ಅವ್ರನ್ನೂ ಕರೆಸಿದ್ರು. ಶಾಲೆಗೆ ಹೋದವ್ರನ್ನ ಅವರು ಬಂದರು. ಪಾಲಕರಿದ್ದವರು ನೀವು BO ಮಾತು ಕೇಳಿ ನೀವು ಹೊರಗೆ ಹೋಗೋದಿತ್ತಂದ್ರೆ ಗೇಟ್ ಬಿಟ್ಟು ನೀವು ಡ್ಯೂಟಿ ಬಿಟ್ಟು ಹೋಗೋರಿದ್ರಿ ಅಂದ್ರೆ ಎಲ್ಲ 143 ಹುಡುಗರು TC ತೆಗೆದು ಕೊಟ್ಟು ನೀವು ಹೋಗ್ರಿ ಅಂತಂದು ಒಂದು ಕಂಡೀಷನ್ ಹಾಕಿದ್ರು ನನಗೆ. ನಾ ಅನಿವಾರ್ಯವಾಗಿ ಅಲ್ಲಿ ಉಳಿಬೇಕಾಯ್ತು. ಸಾಯಂಕಾಲ ಶಾಲೆ ಬಿಟ್ಟ ಮೇಲೆ ಬಂದನ್ರಿ. ಆಮೇಲೆ 18ನೇ ತಾರೀಕು ಮತ್ತೆ ಬೆಳಿಗ್ಗೆ ರೆಡಿ ಆಗ್ಲಿಕ್ಕತ್ತಿದ್ದೆ. 9 ಗಂಟೆಗೆ ಪದ್ಮನಾಭ ಸರ್ ಫೋನ್ ಬಂತು, ನೀವು ನಮಗೆ ಸಹಕಾರ ನೀಡಬೇಕು, ಮತ್ತೆ ಇವತ್ತು ಹೋಗ್ಬೇಡ್ರಿ ಡ್ಯೂಟಿಗೆ, ನೀವು 2 ದಿವ್ಸ ನಾನು ನಿಮ್ಗೆ ಏನೂ ತೊಂದರೆ ಮಾಡಂಗಿಲ್ಲ, ನೀವು 2 ದಿವ್ಸ ಎಲ್ಲರೂ ಹೋಗಿ ರಜೆ ಹಾಕಿ ತಿರ್ಗ್ಯಾಡಿ ಬರ್ರಿ, ಊರಿಗೆ ಹೋಗಿ ಬರ್ರಿ, ನಮ್ಮ ಮಾತು ಕೇಳ್ರಿ ನೀವು ಅಂತ ಭಾಳ ಒತ್ತಾಯವನ್ನು ಮಾಡಿದ್ರು. ಅಂದ ಕೂಡಲೇ ಮನೆಯೊಳಗೆ ಉಳಿದೀವ್ರಿ. ಮನೆಯೊಳಗೆ ಇವ್ರು ಡ್ಯೂಟಿಗೆ ಹೋದ್ರು, ನಾ ಮನೆಯೊಳಗೆ ಉಳಿದ್ನಿ. ಅವತ್ತ ದಿನ ಸಾಯಂಕಾಲ 4 ಗಂಟೆಗೆ ಅದ ಪದ್ಮನಾಭ ಸರ್ ನಿಮ್ಗೆ ತೊಂದರೆ ಆಗಂಗಿಲ್ಲ, ನಿಮ್ಮ ಇದಕ್ಕೆ ನಾವು ಅದೇವಿ ಅಂತ ಹೇಳಿದಂಥ ಪದ್ಮನಾಭ ಸರ್ 4 ಗಂಟೆಗೆ ಬಂದು ನನಗೆ ಸಸ್ಪೆಂಡ್ ಆರ್ಡರ್ ಕೊಡ್ತಾರೆ. ಇದು ಯಾವ ನ್ಯಾಯ ಹೇಳ್ರಿ? ಇದು ಪಾಟೀಲ, ಪವನ್ ಪಾಟೀಲ, ಆಮೇಲೆ ಪ್ರಭಾವತಿ ಪಾಟೀಲ, ಪಾಟೀಲ್ ಪಾಟೀಲ್ ಅಂತಂದು ಹೆಸರು ಇರೋದಕ್ಕೆ ಹಂಗೆ ಮಾಡ್ತಾ ಇದ್ದಾರೋ, ಯಾವ ರೀತಿ ಶೋಷಣೆಯನ್ನು ಮಾಡ್ಲಿಕ್ಕತ್ತ, ಈ ಶೋಷಣೆ ನನ್ನಿಂದಾದರೂ ತಡೆ ಬೀಳಲಿ ಅಂತಂದು ನಾ ಕೇಳ್ಕೊತೇನೆ ರೀ. ಮಾನ್ಯ ಸಚಿವರಲ್ಲಿ ಕೂಡ ಇದನ್ನ ಕೇಳ್ತೇನೆ ನಾನು. ನಾನೊಬ್ಬ ಹೆಣ್ಮಗಳ ಪ್ರಾಮಾಣಿಕತೆಯಿಂದ ನನಗೆ ಎಷ್ಟು ಸಾಧ್ಯ ಆಗ್ತದೆ, ಎಷ್ಟು ಎಫರ್ಟ್ ಹಾಕಿ ನಾನು ಶಾಲೆನ ಚೆನ್ನಾಗಿ ನಡೆಸ್ಲಿಕ್ಕೆ ನಾನು ನೋಡ್ತೇನೆ. ಅದನ್ನು ಬಿಟ್ಟು ನಾನು ಯಾವುದೇ ರೀತಿ ಇದನ್ನು ಮಾಡಿಲ್ಲ, ತಪ್ಪು ಮಾಡಿಲ್ಲ. ದಯವಿಟ್ಟು ನಂಗೆ ಸಚಿವರು ನನಗೆ ಮತ್ತೆ ಅವಕಾಶನ ಒದಗಿಸ್ಕೊಡ್ಬೇಕು, ನನಗೆ ಆದಂಥ ಮಾನಹಾನಿನ ತುಂಬಿಕೊಡ್ಬೇಕು ಅಂತಂದು ಕೇಳ್ಕೊತೇನೆ.